ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಈ ವರ್ಷದ ಯುಗಾದಿ ಹಬ್ಬ ಯಾವಾಗ ಇದೆ ಮತ್ತು ಈ ಯುಗಾದಿ ಹಬ್ಬದ ಒಂದು ಮಹತ್ವವನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಯುಗಾದಿ ನೋಡ್ರಿ, ಹಿಂದೂ ಒಂದು ಹಿಂದೂ ಹಬ್ಬಗಳಲ್ಲಿ ಒಂದು ಪ್ರಮುಖವಾದ ಹಬ್ಬ ಅಂತಲೇ ಹೇಳ್ಬೋದು. ಮತ್ತು ವರ್ಷದ ಮೊದಲ ಹಬ್ಬ ಯುಗಾದಿ ಹಬ್ಬ. ಈ ಒಂದು ಯುಗಾದಿ ಹಬ್ಬದ ಮಹತ್ವ ಮತ್ತು ಯುಗಾದಿ ಹಬ್ಬದ ಯಾವಾಗ ಟೈಮಿಂಗ್ ಅನ್ನೋದನ್ನು ನೋಡೋಣ. ಹಿಂದೂ ಪುರಾಣದೊಳಗೆ ನೋಡ್ರಿ, ಯುಗಾದಿಯ ಬಗ್ಗೆ ಉಲ್ಲೇಖ ಐತಿ. ಮತ್ತು ಏನಂದ್ರೆ ವಿಶೇಷವಾಗಿ ಇದನ್ನು ಬ್ರಹ್ಮದೇವರಿಗೆ ಸಂಬಂಧಿಸಿರೋದು ಅಂತ ಹೇಳಲಾಗುತ್ತೆ. ಯುಗಾದಿನ ಯುಗಾದಿ ಹಬ್ಬದ ದಿನ ನೋಡ್ರಿ, ಬ್ರಹ್ಮ ಏನು ಮಾಡ್ತಾನಂದ್ರೆ ವಿಶ್ವವನ್ನು ಸೃಷ್ಟಿ ಮಾಡೋಕೆ ಪ್ರಾರಂಭ ಮಾಡ್ತಾನಂತೆ. ಆದ್ದರಿಂದ ನೋಡ್ರಿ, ಯುಗಾದಿಯನ್ನು ಬ್ರಹ್ಮಾಂಡದ ಸೃಷ್ಟಿ ಪ್ರಕ್ರಿಯೆ ಮೊದಲ ದಿನ ಅಂತನ ಪರಿಗಣನೆ ಮಾಡಲಾಗತ್ತೆ. ಮತ್ತು ದಕ್ಷಿಣ ಭಾರತದಲ್ಲಿ ಕೂಡ ಯುಗಾದಿ ಏನಪ್ಪ ಅಂತಂದ್ರೆ ಅಪಾರ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಒಂದು ಮಹತ್ವವನ್ನು ಹೊಂದೈತಿ ಅಂತಲೇ ಹೇಳ್ಬೋದು. ಅಲ್ಲದೆ ನೋಡ್ರಿ, ಹೊಸ ಆರಂಭಗಳಿಗೆ ಶುಭ ಸಮಯ ಈ ಯುಗಾದಿ ಹಬ್ಬ. ಆರಂಭಿಸಿದ ಯಾವುದೇ ಕೆಲಸ ಆಗಿರಲಿ ಸಮೃದ್ಧಿ, ಸಂತೋಷ ಮತ್ತು ಯಶಸ್ಸನ್ನು ತರುತ್ತೆ ಅನ್ನೋ ಒಂದು ನಂಬಿಕೆ ಐತೆ ನೋಡ್ರಿ. ಯುಗಾದಿ ಏನಪ್ಪ ಅಂತಂದ್ರೆ ವಸಂತ ಋತುವಿನ ಆಗಮನ ಮತ್ತು ಸುಗ್ಗಿಯ ಋತು ಅಂತಲೇ ಹೇಳಲಾಗತ್ತೆ ನೋಡ್ರಿ. ಬೇರೆ ಬೇರೆ ರಾಜ್ಯದಲ್ಲಿ ಕೂಡ ಇದನ್ನು ಆಚರಣೆಯನ್ನು ಮಾಡ್ತಾರೆ. ಹೊಸ ವರ್ಷ ಅಂತಲೇ ಪರಿಗಣನೆ ಮಾಡ್ತಾರೆ. ಕರ್ನಾಟಕ ಅಲ್ಲದೆ ಪಂಜಾಬ ಮತ್ತು ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳ ಮತ್ತು ಅಸ್ಸಾಂದಲ್ಲಿ ಕೂಡ, ತಮಿಳುನಾಡು ಇಲ್ಲಿನೂ ಕೂಡ ಯುಗಾದಿಯನ್ನು ಆಚರಣೆಯನ್ನು ಮಾಡ್ತಾರೆ. ಇದು ಯುಗಾದಿ ಏನಪ್ಪ ಅಂದ್ರೆ ವಸಂತ ಕಾಲದ ಆಗಮನ ಅಂತಲೇ ಹೇಳ್ಬೋದು. ಯುಗಾದಿಯ ಸಾಂಪ್ರದಾಯಿಕ ಆಚರಣೆಯನ್ನು ಎಲ್ಲ ಕಡೆಯೂ ಮಾಡ್ತಾರೆ. ಏನಂತಂದರೆ ಈ ದಿವಸ ಜನರು ಸಮೃದ್ಧಿ ಮತ್ತು ಸಕಾರಾತ್ಮಕತೆಯನ್ನು ಆಹ್ವಾನ ಮಾಡೋ ಸಲುವಾಗಿ ಮನೆಯೆಲ್ಲ ಸ್ವಚ್ಛಗೊಳಿಸಿ ಅದನ್ನು ಆನಂತರ ಅಲಂಕಾರ ಮಾಡಿ, ಮತ್ತು ಮನೆಗೆ ಮಾವಿನ ಮನೆ ಬಾಗಿಲಿಗೆ ಮಾವಿನ ಎಲೆಗಳು ಮತ್ತು ಹೂವು ರಂಗೋಲಿಗಳಿಂದ ಎಲ್ಲ ಅಲಂಕಾರವನ್ನು ಮಾಡ್ತಾರೆ. ಏನಂತಂದ್ರೆ ನಕಾರಾತ್ಮಕ ಶಕ್ತಿ ಎಲ್ಲ ದೂರ ಇರಲಿ ಅನ್ನೋ ಒಂದು ವಿಚಾರದಿಂದ ನೋಡ್ರಿ, ಮತ್ತು ಪಾಸಿಟಿವಿಟಿ ಬರಲಿ ಅಂತ. ಮತ್ತು ಈ ದಿನ ಎಲ್ಲ ಪ್ರಾರ್ಥನೆ ಮತ್ತು ವರ್ಷಕ್ಕೆ ಆಗುವಂಥ ಆಶೀರ್ವಾದ ಪಡೆಯಲು ಏನಂತಂದ್ರೆ ದೇವಸ್ಥಾನಗಳಿಗೂ ಕೂಡ ಭೇಟಿ ನೀಡ್ತಾರೆ. ವಿಶೇಷ ಪೂಜೆಗಳು ಕೂಡ ಇರುತ್ತೆ ನೋಡ್ರಿ. ಮತ್ತು ವಿಶೇಷವಾಗಿ ಇನ್ನೊಂದು ಏನಪ್ಪ ಅಂದ್ರೆ ಹೊಸ ಬಟ್ಟೆಯನ್ನು ಕೂಡ ಧರಿಸುವಂಥ ವಾಡಿಕೆ ಇದೆ. ಈ ದಿವಸ ಹೊಸ ವರ್ಷ ಅಂತ ಹೊಸ ಬಟ್ಟೆಯನ್ನು ಕೂಡ ಧರಿಸ್ತಾರೆ, ಪುರುಷರಾಗಿರಲಿ ಮಹಿಳೆಯರಾಗಿರಲಿ. ಮತ್ತು ಪಂಚಾಂಗ ಶ್ರವಣ ಕೂಡ ನೋಡ್ರಿ, ಕುಟುಂಬದ ಹಿರಿಯರು ಏನು ಮಾಡ್ತಾರೆ ಅಂತಂದ್ರೆ ಈ ದಿವಸ ಪಂಚಾಂಗ ಶ್ರವಣವನ್ನು ಮಾಡ್ತಾರೆ, ಅಂದರೆ ಪಂಚಾಂಗವನ್ನು ಓದ್ತಾರೆ. ಇದು ಕೂಡ ಗ್ರಹಣದ ಸ್ಥಾನ ಮತ್ತು ಆಧಾರದ ಮೇಲೆ ಒಂದು ವರ್ಷದ ಫಲಿತಾಂಶವನ್ನು ಕೂಡ ಊಹಿಸಲಾಗುತ್ತೆ ಅಂತ ಹೇಳ್ಬೋದು ನೋಡ್ರಿ. ಈ ಆಚರಣೆ ಏನಪ್ಪ ಅಂದರೆ ಮುಂಬರುವ ವರ್ಷಕ್ಕೆ ಆಧ್ಯಾತ್ಮಿಕ ಮತ್ತು ಜ್ಯೋತಿಷ್ಯದ ಒಂದು ಮಾರ್ಗದರ್ಶನವನ್ನು ಪಡಿಬೋದು ಅಂತ ಹೇಳತ್ತೆ ನೋಡ್ರಿ.
ಈ ದಿವಸ ಏನಪ್ಪ ಅಂದ್ರೆ ಮಾವಿನಕಾಯಿ ಚಿತ್ರಾನ್ನ, ಹೋಳಿಗೆ, ಕಡುಬು ಇತ್ಯಾದಿಗಳನ್ನೆಲ್ಲ ತಯಾರು ಮಾಡ್ತಾರೆ. ಅಂದರೆ ಈ ಸೀಸನಲ್ಲಿ ಸಿಗುವಂಥ ಮಾವಿನಕಾಯಿ ಮತ್ತು ಹೊಸ ಹುಣಸೆಹಣ್ಣು ಎಲ್ಲ ಹಾಕಿ ನೋಡಿರಿ ಮನೆಯಲ್ಲಿ ಬೇವನ್ನು ತಯಾರು ಮಾಡ್ತಾರೆ. ಬೇವಿನ ಎಲೆ ಎಲೆ ಮತ್ತು ಹೂವನ್ನು ಕೂಡ ಉಪಯೋಗವನ್ನು ಮಾಡುವಂಥದ್ದು, ಬೇವನ್ನು ಕೂಡ ಮಾಡ್ತಾರೆ ನೋಡಿರಿ. ಇದನ್ನು ಏನಪ್ಪ ಅಂದರೆ ಹಿಂದೂಗಳು ಆಚರಿಸುವಂಥ ಒಂದು ಅದ್ಧೂರಿಯಾದ ಹಬ್ಬ ಅಂತಲೇ ಹೇಳ್ಬೋದು. ಎಣ್ಣೆ ಸ್ನಾನ ಮಾಡಿ ಜನರು ಈ ದಿನವನ್ನು ಪ್ರಾರಂಭ ಮಾಡ್ತಾರೆ ಹೊಸ ಬಟ್ಟೆಯನ್ನು ಧರಿಸುವ ಮುಖಾಂತರ. ಇದರಿಂದ ಹೊಸ ಸಂವತ್ಸರ ಕೂಡ ಪ್ರಾರಂಭ ಆಗುತ್ತೆ. ಈ ಸರಿ ಏನಪ್ಪ ಅಂತಂದರೆ ಈ ವರ್ಷ ಯುಗಾದಿ ಹಬ್ಬ ಮಾರ್ಚ್ ತಿಂಗಳೊಳಗೆ ಬರುತ್ತೆ. ಅದು ಭಾನುವಾರ ದಿವಸ ಮಾರ್ಚ್ ಮೂವತ್ತನೇ ತಾರೀಕು ಈ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತೀವಿ ನೋಡಿರಿ. ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಇದು ಸಂಜೆ ಶುರು ಆಗುತ್ತೆ. ಮಾರ್ಚ್ ಮೂವತ್ತನೇ ತಾರೀಕು ಇದು ಮಧ್ಯಾಹ್ನ ಎರಡು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಮತ್ತು ಈ ಸರಿ ಏನಪ್ಪ ಅಂದ್ರೆ ಸಂವತ್ಸರದ ಆರಂಭವನ್ನು ಸೂಚನೆ ಕೊಡುವಂಥದ್ದು ನೋಡಿರಿ. ಪಂಚಾಂಗದಲ್ಲಿ ಏನಂದ್ರೆ ವಿಶ್ವಾವಸು ಸಂವ ವಿಶ್ವಾವಸು ನಾಮ ಸಂವತ್ಸರ ಆರಂಭವನ್ನು ಸೂಚಿಸುತ್ತೆ. ಮತ್ತು ಹೊಸ ಚೈತ್ರ ಮಾಸದ ಒಂದು ಮೊದಲ ಹಬ್ಬ, ಚೈತ್ರ ಮಾಸದ ಈ ಹಬ್ಬದ ಒಂದು ಮಾಹಿತಿಯನ್ನು ಹೇಳಿದ್ದೇನೆ ನೋಡಿ ಈ ವಿಡಿಯೋದಲ್ಲಿ. ಮತ್ತು ಇದು ಭಾನುವಾರ ಮೂವತ್ತನೇ ತಾರೀಕು ಆಚರಣೆ ನೋಡಿರಿ. ಕರ್ನಾಟಕ ಸೇರಿದಂತೆ ಬೇರೆ ರಾಜ್ಯಗಳಲ್ಲಿ ಕೂಡ ಆಚರಣೆಯನ್ನು ಮಾಡ್ತಾರೆ. ಹೊಸ ವರ್ಷದ ಆರಂಭವನ್ನು ಸೂಚನೆ ಕೊಡುವಂಥ ಹಬ್ಬ ನಮ್ಮ ಯುಗಾದಿ ಹಬ್ಬ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಬೇರೆ ವಿಷಯ ಮತ್ತು ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.